ಬರ್ಲಾ? ಬಾಯ್.
ಒಳ್ಳೆಯದು.
ನಾವೀವಾಗಿರೋದು ಯಶವಂತಪುರ ರೈಲ್ವೆ ಸ್ಟೇಷನ್. ಮಳೆ ಅಂತೂ ಸಣ್ಣಗೆ ಹರಿತಾ ಇದೆ. ಬ್ಯಾಂಗ್ಳೂರ್ ವೆದರ್ ಅಂತೂ ಸಕ್ಕತ್ತಾಗಿದೆ. ಅಂದ್ರೆ ಯಶವಂತಪುರ ರೈಲ್ವೆ ಸ್ಟೇಷನ್ ಇಂದ ಇದೆ ಫಸ್ಟ್ ಟೈಮ್ ನಾವು ಟ್ರಾವೆಲ್ ಮಾಡ್ತಿರೋದು.
ಟ್ರಾವೆಲೇ ಮಾಡಿಲ್ಲ, ಫಸ್ಟ್ ಟೈಮ್ ಏನು ಟ್ರಾವೆಲೇ ಮಾಡಿಲ್ಲ.
ಲಾಸ್ಟ್ ಟೈಮ್ ನಾನು, ಮಾಮ ಎಲ್ಲರೂ ನಾವೆಲ್ಲ ಮಂತ್ರಾಲಯದಿಂದ ಬಂದಿದ್ವಿ ಯಶವಂತಪುರ ರೈಲ್ವೆ ಸ್ಟೇಷನ್. ಇಲ್ಲಿ ಇಳ್ಕೊಂಡು ಇಲ್ಲಿಂದ ವಾಪಸ್ ಮನೆಗೆ ಹೋಗಿದ್ವಿ. ಆದ್ರೆ ಇದೇ ಫಸ್ಟ್ ಟೈಮ್ ಇಲ್ಲಿಂದ ನಾವು ಟ್ರಾವೆಲ್ ಸ್ಟಾರ್ಟ್ ಮಾಡ್ತಿರೋದು. ಎಲ್ಲಿಗೆ ಹೋಗ್ತಾ ಇರೋದು?
ಬಟ್ ಇವಾಗ ನಮ್ ಜೊತೆ ಎಲ್ಲಿಗೆ ಹೋಗ್ತಾ ಇರೋದು ಅದು ಗೆಸ್ ಮಾಡಿ ನಾನು ಎಲ್ಲಿಗೆ ಹೋಗ್ತಿರೋದು. That's a solid surprise.
S,
ಇವಾಗಲ್ಲ
ಫ್ರೈಡ್ ರೈಸ್, ಚಪಾತಿ ನೋಡಿ ಏನ್ ತೆಳ್ಳಗಿದೆ ಅಂತ. ಪ್ಲೈನ್ ಕರಿ, ಅದ್ರಲ್ಲಿ ವೆಜಿಟೇಬಲ್ ಇಲ್ಲ, ಏನೂ ಇಲ್ಲ.
ಕ್ಲೋಸ್ ಮಾಡ್ಬಿಡಿ ಯಾರಲ್ಲ, ಅದಕ್ಕೆ ರಾತ್ರಿ
ಕ್ಲೋಸಿಂಗ್ ಟೈಮ್. ಹರ್ಷಿತ್ ಹಸುವು ತಡೆಯಲ್ಲ, ಅವನಿಗೆ ಬೇಗ ಹಸುವಾಗುತ್ತೆ. ಹಸುವಾದ ತಕ್ಷಣ ಊಟ ಮಾಡಬೇಕು. ಹಾಗಾಗಿ ಫಸ್ಟು ಡಿನ್ನರ್ ಮುಗಿಸ್ಕೊಂಡು ಅನಂತರ ಟ್ರೈನ್ ಹತ್ರ ಹೋಗ್ತಾ ಇದ್ದೀವಿ. Hi dears, welcome back, welcome to Suji's lifestyle. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ನೋದು ನನ್ನ ಭಾವನೆ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಒಂದು ವಿಷಯ ತಿಳಿಸ್ಬಿಡ್ತೀನಿ. ಇವತ್ತಿನ ಬ್ಲಾಗಲ್ಲಿ ಯಾವುದೇ ರೆಸಿಪಿ ಇರಲ್ಲ, ಹಾಗೆ ಕುಕ್ಕಿಂಗ್ ಇರಲ್ಲ, ಹಾಗೆ ಬಿಸ್ನೆಸ್ ಪರ್ಪಸ್ ಆಗಿ ನಾನು ಏನೂ ನಿಮಗೆ ತೋರಿಸ್ತಾ ಇಲ್ಲ. ತುಂಬ ಜನ ಬೋರ್ ಆಯಿತು ಬೋರ್ ಆಯಿತು ಅಂತಿದ್ರು. ಸೊ ಹಾಗಾಗಿ ನಿಮ್ಮನ್ನೆಲ್ಲರನ್ನ ಕರ್ಕೊಂಡು ಒಂದು ಹೊಸ ಊರಿಗೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗಿ ಬರೋಣ. ನನಗೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಆ ಊರಿಗೆ ಹೋಗಲಿಕ್ಕೆ, ಹಾಗೆ ಆ ಊರಿನ ಪರಿಚಯ ನಿಮ್ಮ ಜೊತೆಗೆ ಮಾಡಿಕೊಡ್ಲಿಕ್ಕೆ. ಸೊ ಹೊಸ ಊರಿಗೆ ಹೋಗೋದ್ರ ಜೊತೆಗೆ ಅಲ್ಲಿ ಏನೇನೆಲ್ಲ ಇದೆ ಅಂತಲೂ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಕೊನೆವರೆಗೂ ವೀಡಿಯೋ ನೋಡಿ ಇಂಟ್ರೆಸ್ಟ್ ಇರೋರು. ಹಾಗೆ ಮುಖ್ಯವಾಗಿ ಇದೊಂದು ದೊಡ್ಡ ಉದ್ದೇಶ ಇಟ್ಕೊಂಡು ನಾನು ಆ ಊರಿಗೆ ಹೋಗ್ತಾ ಇದ್ದೀನಿ. ಏನಂತ ಅನ್ನೋದನ್ನು ನಾನು ನಿಮಗೆ ಲಾಸ್ಟಲ್ಲಿ ತಿಳಿಸ್ತೀನಿ. ಗೊತ್ತಾಯ್ತು, ಅದಕ್ಕೆ ಬೇಗ ಕರ್ಕೊಂಡು ನಾನು ಒಂದು ಲಾಂಗ್ ಡ್ರೈವ್ ಹೋಗ್ಬೇಕು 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 ಅಂತ ನಾನು ತುಂಬಾ ದಿನದಿಂದ ಇತ್ತು.
ಇದು 2 ಇಯರ್ಸ್ ಅಂತಾರೆ.
ಈ ಟ್ರಿಪ್ ನಾವು ನಮ್ಮ ಕಾರಲ್ಲಿ ಹೋಗಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಯಾಕಂದರೆ ಎಷ್ಟೋ ದಿನಗಳಿಂದ ಕೆಲಸದ ಮಧ್ಯೆ ಮುಳುಗೋಗಿದ್ದಾಗ ಒಂದು ಲಾಂಗ್ ಡ್ರೈವ್ ಹೋಗಬೇಕು ಅಂತ ತುಂಬ ಆಸೆ ಆಗ್ತಿತ್ತು. ಸೊ ಯಾಕೆ ನಮ್ಮ ಕಾರಲ್ಲೇ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಅನ್ಫಾರ್ಚುನೇಟ್ಲಿ ಅದನ್ನು ನಾವು ಬಿಡಬೇಕಾಗಿತ್ತು ಆ ಪ್ಲ್ಯಾನನ್ನು. ಯಾಕಂದರೆ ಹೋಗಿ ಬರಲಿಕ್ಕೆ ತುಂಬ ಡಿಸ್ಟೆನ್ಸ್ ಜಾಸ್ತಿ ಇದೆ, 1000 ಕಿಲೋಮೀಟ್ರ್ ಮೇಲಾಗುತ್ತೆ, ಡ್ರೈವ್ ಮಾಡೋದು ಕಷ್ಟ ಆಗುತ್ತೆ ಅಂತ ಅನ್ನೋದಕ್ಕೋಸ್ಕರ ಅದನ್ನು ಬಿಟ್ಟು ಈಗ ಟ್ರೈನಲ್ಲಿ ಟಿಕೆಟ್ ಬುಕ್ ಮಾಡಿಕೊಂಡು ಹೊರಟಿದ್ದೀವಿ. ಟ್ರೈನ್ ಜರ್ನಿ ಅಂತೂ ತುಂಬ ಚೆನ್ನಾಗಿತ್ತು.
ಹರ್ಷಿತ್ ಟ್ರೈನಲ್ಲಿ ಟ್ರಾವೆಲ್ ಮಾಡೋಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದಾನೆ. ಯಾಕಂದರೆ ತುಂಬ ದಿನದ ಮೇಲೆ ಟ್ರೈನಲ್ಲಿ ಹೋಗ್ತಿರೋದು. ಅವ್ನು ತುಂಬ ಪುಟ್ಟವನಿದ್ದಾಗ ತಿರುಪತಿ ಕರ್ಕೊಂಡು ಹೋಗಿದ್ವಿ. ಇವಾಗ ಇಷ್ಟು ದೊಡ್ಡವರಾದ್ಮೇಲೆ ಈಗ ಟ್ರೈನಲ್ಲಿ ಹೋಗ್ತಿರೋದು.
ಇಲ್ಲೇ ಇದೆ, ಮೇಲ್ಗಡೆ ಅಲ್ಲಿದೆ. ನಾವು ಹೊರಟಿದ್ದು ನೈಟಲ್ಲಿ ಆಗಿದ್ದರಿಂದ ನಿದ್ದೆ ಚೆನ್ನಾಗಿ ಮಾಡ್ಕೊಂಡು ಹೋಗೋಣ, ನೆಕ್ಸ್ಟ್ ಡೇ ಬೆಳಗ್ಗೆ ಕೆಲಸ ಇರುತ್ತೆ ಅಂತ ಅನ್ನೋಕ್ಕೋಸ್ಕರ ನಾವು ಸೆಕೆಂಡ್ ಕ್ಲಾಸಲ್ಲಿ ನೈಟ್ ಟಿಕೆಟ್ ಬುಕ್ ಮಾಡ್ಕೊಂಡಿದ್ವಿ. ಒಬ್ಬೊಬ್ರಿಗೂ ಒಂದೊಂದು ಸೀಟು, ಹಾಗೆ ಅದ್ರ ಜೊತೆಗೆ ಹಾಸ್ಕೊಳ್ಳೋಕ್ಕೆ, ಒದಿಸ್ಕೊಳ್ಳೋಕ್ಕೆ ಮತ್ತು ಒಂದು ಟವಲ್, ಈ ರೀತಿ ಒಂದೊಂದು ಪ್ಯಾಕೆಟಲ್ಲಿ ಹಾಕಿಟ್ಟಿರ್ತಾರೆ. ಈ ಕಂಪಾರ್ಟ್ಮೆಂಟಲ್ಲಿ 4 ಸೀಟ್ ಇದೆ. ಮೇಲ್ಗಡೆ ಹರ್ಷಿತ್ ಇರ್ತಾನೆ, ಕೆಳಗಡೆ ನಾನಿರ್ತೀನಿ. ಸೊ ನನ್ನ ಪಕ್ಕದ ಸೀಟಲ್ಲಿ ಒಬ್ಬರು ಇದ್ರಷ್ಟೇ, ಮೇಲ್ಗಡೆ ಯಾರೂ ಇರಲಿಲ್ಲ. ಹಾಗೆ ಈ ಕಂಪಾರ್ಟ್ಮೆಂಟ್ ಪೂರ್ತಿ ಏನು ಹೇಳ್ತಾರೆ A to ಎನಲ್ಲಿ ಯಾರು ಕೂಡ ಒಬ್ಬರು ಒಂದೇ ಒಂದು ಸಣ್ಣ ಮಾತು ಕೂಡ ಆಗಲಿಲ್ಲ, ಹಾಗೆ ಒಂದು ಫೋನ್ ರಿಂಗ್ ಆಗಲಿಲ್ಲ, ತುಂಬ ಸೈಲೆಂಟಾಗಿತ್ತು. ಯೂಶ್ವಲಿ ಮನೇಲಿ ನಾನು ಲೇಟಾಗಿ ಮಲಗ್ತಿದ್ದವಳು. ಟ್ರೈನಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತಿಗೆ ತುಂಬ ಚೆನ್ನಾಗಿ ನಿದ್ದೆ ಬಂತು. AC on ಆಗಿದ್ರು ಕೂಡ ಈ ಬೆಡ್ಶೀಟ್ ಎಷ್ಟು ಬೆಚ್ಚಗಿತ್ತಂದರೆ ಚೆನ್ನಾಗಿ ನಿದ್ದೆ ಮಾಡಿಕೊಂಡು ನೈಟ್ ಟ್ರಾವೆಲ್ ಮಾಡಿದ್ವಿ. ಅಷ್ಟು ಒಳ್ಳೆ ಪ್ಲೇಸಲ್ಲಿ ನಿದ್ದೆ ಬರಲ್ಲ ಅಂದರೆ ನನಗಂತೂ ತೊಟ್ಲಲ್ಲಿ ತೂಗ್ದಂಗಿತ್ತು, ಸಕ್ಕತ್ತಾಗಿ ನಿದ್ದೆ ಬಂತು. ಇದು ಹುಬ್ಳಿ.
ಹರ್ಷಿತ್ 5 ಗಂಟೆಗೆ ಕೆಳಗಿಳಿದು ಬಂದು ನಿದ್ದೆನೇ ಬರಲಿಲ್ಲ ಅಂತ ಹೇಳ್ತಾ ಇದ್ದ. ಅಷ್ಟರಲ್ಲಿ ನನ್ನ ಪಕ್ಕ ಸೀಟಲ್ಲಿದ್ದವ್ರು ಕೂಡ ಇಳಿದ್ಬಿಟ್ಟು ಹೊರಟೋಗಿದ್ರು. ಆ ಸೀಟ್ ಖಾಲಿ ಇದ್ದಿದ್ದರಿಂದ ಇಲ್ಲೇ ಹಾಸ್ಕೊಂಡು ಮಲ್ಕೊಂಡ. ಇವಾಗ ಬೆಳಕಾದ್ಮೇಲೆ ಅವನಿಗೆ ನಿದ್ದೆ ಬಂದಿದೆ. ಅವ್ನು ಮಲಗಿರುವಾಗ ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಸೈಲೆಂಟಾಗಿತ್ತು, ಯಾರದ್ದೇ ಡಿಸ್ಟರ್ಬೆನ್ಸ್ ಇಲ್ಲ, ಎಲ್ಲರೂ ಅವ್ರವ್ರ ಪಾಡಿಗೆ ಮಲ್ಕೊಂಡು ನಿದ್ದೆ ಮಾಡ್ತಿದ್ದಾರೆ. ಸೊ ನಾನು ಎದ್ದ ಕೂಡಲೇ ಫಸ್ಟ್ ಹೋಗಿ ಬ್ರಷ್ ಮಾಡಿ ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ.
ಆಮೇಲೆ ನಮ್ಮ ಟ್ರೈನ್ ಏನು ರೀಚ್ ಆಗಬೇಕಾಗಿತ್ತು, 6:30ಗೆ ರೀಚ್ ಆಗಬೇಕಾಗಿದ್ದು 2 ಅವರ್ಸ್ ಲೇಟ್ ಆಯಿತು. 9:30ಗೆ ರೀಚ್ ಆಗ್ತಾಯಿದ್ದೀವಿ. ಇದೊಂದು ರೀತಿ ನನಗೆ ಅಡ್ವಾಂಟೇಜ್ ಆಯಿತು ಅಂತಲೇ ಹೇಳ್ಬೋದು. ನಾವೊಂದು ಮೀಟಿಂಗ್ ಅಟೆಂಡ್ ಮಾಡೋಕ್ಕೆ ಹೋಗ್ತಾಯಿದ್ವಿ, ಒಂದು ಇಂಪಾರ್ಟೆಂಟ್ ಮೀಟಿಂಗ್. ಆ ಮೀಟಿಂಗಿಗೆ ನಾವು 11 ಗಂಟೆಗೆ ಹೋಗಬೇಕಾಗಿತ್ತು. ಸೊ 6:30ಗೆ ಹೋಗಿ ರೀಚ್ ಆಗುತ್ತೆ ಟ್ರೈನ್. ಅಷ್ಟು ಟೈಮಲ್ಲಿ ನಾವೆಲ್ಲರೂ ಒಂದು ಹೋಟೆಲ್ ಬುಕ್ ಮಾಡಿಕೊಂಡು ಸ್ನಾನ ಮಾಡಿ ರೆಡಿ ಆಗೋಣ ಅಂತೆಲ್ಲ ಪ್ಲ್ಯಾನ್ ಮಾಡ್ತಿದ್ವಿ. ಸೊ ಟ್ರೈನ್ 2 ಗಂಟೆ ಲೇಟಾಗಿ ರೀಚ್ ಆಗ್ತಾ ಇರೋದು ನಮಗೊಂಥರ ಅಡ್ವಾಂಟೇಜ್ ಆಯಿತು ಅಂತಲೇ ಹೇಳ್ಬೋದು. ಸೊ ಪ್ರೈವಸಿ ಇತ್ತು, ಹಾಗಾಗಿ ಅಲ್ಲೇ ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಯಿತು. 2-3 ಗಂಟೆಗೋಸ್ಕರ ಹೋಟೆಲ್ ಬುಕ್ ಮಾಡಬೇಕಲ್ಲ ಅಂತ ತುಂಬ ಯೋಚನೆ ಮಾಡ್ತಿದ್ವಿ. ಲೇಟಾಗಿ ಟ್ರೈನ್ ಹೋಗ್ತಾ ಇರೋದು ನಮಗೊಂಥರ ಇದು ನಮಗೆ ಒಂದು ರೀತಿ ಒಳ್ಳೆಯದೇ ಆಯಿತು ಅಂತಲೇ ಹೇಳ್ಬೋದು. ಸೊ ಬೆಳಕಾಗಿದೆ, ಇಲ್ಲಿ ನೇಚರ್ ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ಕಡೆಗೂ ಸಣ್ಣದಾಗಿ ಮಳೆ ಹನಿತಾನೇ ಇತ್ತು. ಗ್ರೀನರಿ, ಹಾಗೆ ತೋಟದಲ್ಲಿ ಗದ್ದೆಗಳಲ್ಲಿ ಕೆಲಸ ಮಾಡ್ತಿರೋರು ರೈತರನ್ನ ನೋಡಿದ್ರೆ ಎಷ್ಟು ಖುಷಿ ಆಯಿತು. ಸೊ ನಮ್ಮ ನಾರ್ತ್ ಕರ್ನಾಟಕ ಇದು. ಬನ್ನಿ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಅನ್ನೋದನ್ನು ನಾನು ಅಲ್ಲಿ ರೀಚ್ ಆದಮೇಲೆ ನಿಮಗೆ ತೋರಿಸ್ತೀನಿ.
Hi all, good morning. ಇಲ್ಲಿ ಸಾಯಿಲ್ ಕಲರ್ ನೋಡಿ, ಬ್ಲ್ಯಾಕ್ ಕಲರ್ ಇದೆ. Welcome to Belgaum. ಬೆಂಗಳೂರಿಂದ Belgaum ವರೆಗೂ ಇವತ್ತು ಟ್ರಾವೆಲ್ ಮಾಡಿದೀವಿ. Belgavi ಗೆ ಈಗ ರೀಚ್ ಆಗಿದ್ದೀವಿ. ಸನ್ರೈಸ್ ನೋಡ್ಕೊಂಡು ತೆಂಗಿನ ಮರದ ಕಡೆ ನಾನು ಅದನ್ನ ಕೇಳೋಣ ಅಂತ ಅನ್ಕೋತಾ ಇದ್ದೆ, ಹೋಗ್ಬಿಟ್ರು.
ಏನಂತ ಏನಂತ?
ಇದೇನು ಸ್ಪೆಷಾಲಿಟಿ ಇದೆ ಇಲ್ಲಿ? ಮಿಲಿಟ್ರಿ ಮಹಾದೇವ್ ಅಂತ ಇದೆಯಲ್ಲ, ಯಾರಾದರೂ ಹುತಾತ್ಮರನ್ನ ಇಲ್ಲಿ ಟೆಂಪಲ್ ಮಾಡ್ಯಾರ ಏನೋ ಗೊತ್ತಿಲ್ಲ, ಐಡಿಯಾ ಇಲ್ಲ, ಕೇಳೋಣ ಅಂತ ಅನ್ಕೊಂಡೆ. ಓಕೆ, ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗೋದು.
Belgavi ರೈಲ್ವೆ ಸ್ಟೇಷನಲ್ಲಿ ಇಳಿದು ಸ್ವಲ್ಪ ಕಾಫಿ ಕುಡಿದು ಒಂದು ಸ್ವಲ್ಪ ಮುಂದೆ ಬರ್ತಾ ಇದ್ದಂಗೆ ನಮಗೆ ಫಸ್ಟ್ ಸಿಕ್ಕಿದ್ದೆ ಮಿಲ್ಟ್ರಿ ಮಹಾದೇವ ಟೆಂಪಲ್. ಇದ್ರ ಬಗ್ಗೆ ನನಗೆ ಹಿನ್ನೆಲೆ ಏನೂ ಅಷ್ಟಾಗಿ ಸರಿಯಾಗಿ ಗೊತ್ತಿಲ್ಲ. ಮೊದಲು ನಮಗೆ ದೇವಸ್ಥಾನ ಸಿಕ್ತು, ಒಳ್ಳೆಯದಾಯಿತು. ಸೊ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಒಳಗಡೆ ಬಂದಿದ್ದೀವಿ. ಇದು ಬರೀ ದೇವಸ್ಥಾನ ಮಾತ್ರ ಇಲ್ಲ, ಇಲ್ಲಿ ಪಾರ್ಕ್ ಕೂಡ ಇದೆ. ತುಂಬ ಪ್ರಶಾಂತವಾಗಿತ್ತು, ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ.
ಇದೇ ಮೊದಲನೇ ಸರ್ತಿ ನಾನು ನಾರ್ತ್ ಕರ್ನಾಟಕ ಟ್ರಿಪ್ ಬಂದಿರೋದು. ಒನ್ ಡೇ ಟ್ರಿಪ್ ಇದು. ಒಂದು business trip ಮೇಲೆ ಬಂದಿದ್ವಿ ನಾನು ಮತ್ತು ಹರ್ಷಿತ್ ಇಬ್ಬರು ಕೂಡ. ಬಂದ ಕೂಡಲೇ ನಮಗೆ ಎಲ್ಲಿ ಹೋಗೋದು, ಯಾವ ಕಡೆ ಹೋಗೋದು ಏನೋ ಒಂದು ಐಡಿಯಾ ಇರಲಿಲ್ಲ. ಸಾಕಷ್ಟು ಸಮಯ ಇದೆ, ಎಲ್ಲಿ ಹೋಗೋದು ಅಂತ ಹಿಂಗೆ ವಾಕ್ ಮಾಡ್ಕೊಂಡು ಬರ್ತಾ ಇದ್ವಿ. ನಮಗೆ ಈ ಟೆಂಪಲ್ ಕಾಣಿಸ್ತು. ಇದು ಏನು ಹೇಳ್ತಾರೆ, ಮಿಲ್ಟ್ರಿ ಮಹಾದೇವ ಟೆಂಪಲ್ ಅಂತ ಹೇಳ್ತಾರೆ. ಒಳಗಡೆ ಈಶ್ವರನ ದೇವಸ್ಥಾನ ಇದೆ. ಬಂದ ಕೂಡಲೇ ದೇವ್ರ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಇವಾಗ ವಾಪಸ್ ಹೊರಗಡೆ ಹೊರಡ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಂತರ ಒಂದು ಕಡೆ ಮೀಟಿಂಗ್ ಇದೆ, ಮೀಟಿಂಗ್ ಅಟೆಂಡ್ ಮಾಡ್ಕೊಂಡು ನಂತರ ಸಂಜೆವರೆಗೂ ಸಾಧ್ಯ ಆದಷ್ಟು Belgavi ನ ಸ್ವಲ್ಪ ಸುತ್ತೋಣ, ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಎಷ್ಟು ಸಾಧ್ಯ ಆಗುತ್ತೆ ಅಂತ. ಆಮೇಲೆ ವೆದರ್ ಹೇಳಬೇಕು ಅಂದ್ರೆ ಅಷ್ಟೇನು ಬಿಸಿಲಿಲ್ಲ. ಆಮೇಲೆ ಎಲ್ಲ ಕಡೆಗೂ ಮಳೆ ಹನೀತಾ ಇತ್ತು. ರಾತ್ರಿ ಪೂರ್ತಿ ಎಲ್ಲ ಕಡೆ ನಾವು ಟ್ರೈನಲ್ಲಿ ಬರ್ಬೇಕಾದ್ರೆ ಮಳೆ ಹನಿ ಇತ್ತು. ಇಲ್ಲೂ ಕೂಡ ಲೈಟಾಗಿ ಬೆಳಗ್ಗೆ ಹನಿ ಬಿದ್ದಿದೆ, ಅಷ್ಟೇನು ಹ್ಯುಮಿಡಿಟಿ ಇಲ್ಲ. ನೋಡೋಣ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು Belgavi ನ ಈ ಸರ್ತಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಹೋಗೋಣ.
ಸಿಂಪಲ್ ಆಗಿ ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ಆಯಿತು. ನಂತರ ಬಿಸ್ನೆಸ್ ಮೀಟಿಂಗ್ ಅಂತ ನಾವೇನು ಬಂದಿದ್ವಿ, ಆ ಮೀಟಿಂಗ್ ಕೂಡ ಮುಗೀತು. ಮೀಟಿಂಗ್ ಮುಗಿಯೋಷ್ಟ್ರಲ್ಲಿ ಸುಮಾರು 12 ಗಂಟೆನೇ ಆಗಿತ್ತು. ಆನಂತರ ನಾವು ಸಿಟಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದ್ದೀವಿ. ಹಾಗೆ ಈ ಆಟೋದವ್ರನ್ನ ನಾನು ವಿಚಾರಿಸಿದ್ದೆ, ಎಲ್ಲ ಆಟೋಗೂ ಡೋರ್ ಹಾಕ್ಯಾರೆ ಯಾತಕ್ಕೆ ಅಂತ ಕೇಳಿದಾಗ ಒಂದು ಮಗು ಏನೋ ಆಟೋಯಿಂದ ಬಿದ್ದು ಹೋಗಿತ್ತಂತೆ, ಅದಕ್ಕೋಸ್ಕರ ಇಲ್ಲಿ ರೂಲ್ಸ್ ಮಾಡ್ಯಾರೆ, ಪ್ರತಿ ಆಟೋಗೂ ಡೋರ್ ಹಾಕಬೇಕು ಅಂತ ಹೇಳ್ತಾಯಿದ್ರು. ನೋಡಿ, ಇದೇ Belgavi ರೈಲ್ವೆ ಸ್ಟೇಷನ್. ನಾವು ಇದೇ ರೈಲ್ವೆ ಸ್ಟೇಷನಿಂದ ನಡ್ಕೊಂಡು ಹೋದ್ವಿ, ಮತ್ತು ಅದೇ ರೈಲ್ವೆ ಸ್ಟೇಷನ್ ಮುಂದೆಯಿಂದ ಸಿಟಿ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಹೋಗ್ತಾಯಿದ್ದೀವಿ. ಫಸ್ಟ್ ನಾವು ಹೋಗ್ತಿರೋದು ಒಂದು ಫೋರ್ಟ್ಗೆ. ನಾವು ಅವ್ರನ್ನೇ ವಿಚಾರಿಸ್ತಿದ್ವಿ, ಇಲ್ಲಿ ನಿಯರಲ್ಲಿ ಯಾವ್ಯಾವುದೆಲ್ಲ ಎಕ್ಸ್ಪ್ಲೋರ್ ಮಾಡುವಂಥ ಪ್ಲೇಸ್ ಇದೆ ಅಂತ ಕೇಳಿದಾಗ ಅವ್ರು ಹೇಳಿದ್ದು ಕಮಲಬಸ್ತಿ ಅಂತ ಒಂದು ಫೋರ್ಟ್ ಇದೆ, ಅದು ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ನಮ್ಮ ಕರ್ನಾಟಕದಲ್ಲಿ ಕನ್ನಡನ ಸುಮಾರು ರೀತಿಯಲ್ಲಿ ಮಾತಾಡ್ತಾರೆ. ಒಂದೊಂದು ಡಿಸ್ಟ್ರಿಕ್ಟಲ್ಲೂ ಒಂದೊಂದು ಥರ. ನಮ್ಮ ಬೆಂಗಳೂರು ಕನ್ನಡನೇ ಒಂದು ರೀತಿ, ಮಂಗಳೂರು ಕನ್ನಡನೇ ಒಂದು ರೀತಿ, ಮತ್ತು ಗುಲ್ಬರ್ಗ ಕಡೆ ಹೋದ್ರೇ ಅಲ್ಲೇ ಒಂದು ರೀತಿ. ಹಾಗೆ ಇಲ್ಲಿ Belgavi ಕನ್ನಡ ಕೂಡ ಅದು ತುಂಬ ಚೆನ್ನಾಗಿದೆ. ಇದರೊಟ್ಟಿಗೆ ನಾನು ನೋಡಿದ್ದೇನೆಂದರೆ ಇಲ್ಲಿ ಹೆಚ್ಚು ಜನ ಹಿಂದಿ ಮಾತಾಡ್ತಾರೆ. ಯಾಕಂದರೆ Belgavi ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಇರೋದ್ರಿಂದ ತುಂಬ ಜನ ಹಿಂದಿ ಮಾತಾಡೋರು ಕೂಡ ಇದ್ದಾರೆ. ಹಾಗೆ ನಾನು ಇಲ್ಲಿ ಅಬ್ಸರ್ವ್ ಮಾಡಿದ್ದೀನಿ ಅಂದರೆ ಎಲ್ಲ ಬೋರ್ಡ್ ಕನ್ನಡ, ಇಂಗ್ಲೀಷ್, ಹಿಂದಿ ಮೂರೂ ಲ್ಯಾಂಗ್ವೇಜಲ್ಲಿದೆ. ಜಾಸ್ತಿ ಜನ ಒಂಥರ ಏನು ಮಹಾರಾಷ್ಟ್ರ ಕಲ್ಚರ್ನ ಫಾಲೋ ಮಾಡೋರನ್ನ ಕೂಡ ನಾವು ಇಲ್ಲಿ ನೋಡಿದ್ವಿ. ಹಾಗೆ ಟೆಂಪಲ್ಗಳು ಕೂಡ ಹೆಚ್ಚಾಗಿ ಹಿಂದಿನಲ್ಲೇ ಆ ಬೋರ್ಡ್ಗಳನ್ನು ಹಾಕಿದರು. ಸೊ ಒಂಥರ ಮಿಕ್ಸ್ಡ್ ಕಲ್ಚರ್ ಥರ ಇತ್ತು ಇಲ್ಲಿ Belgavi ನಮಗೆ.
ಇದು ಮಿಲಿಟರಿ ದುರ್ಗಾದೇವಿ ಮಂದಿರ್. ಮೊದಲು ಗಣೇಶನ ದರ್ಶನ.
ಮಿಲಿಟರಿ ದುರ್ಗಾದೇವಿನ?
ಹ್ಞೂ, ಆ ಥರನೇ ಇದೆ ಹೊರಗಡೆ ಬೋರ್ಡು.
ಮಿಲಿಟರಿ
ಮೊದಲು ನಾವು ನೋಡಿದ್ದು ಮಿಲಿಟರಿ ಮಹಾದೇವ್ ಮಂದಿರ್, ಇದು ಮಿಲಿಟರಿ ದುರ್ಗಾದೇವಿ ಮಂದಿರ್. ಮಧ್ಯದಲ್ಲಿ ರೋಡ್ ಕೂಡ ಇದೆ ನೋಡಿ. ಇದೆಲ್ಲ ಕಾಗೆ ಎಲ್ಲ ಬ್ಯಾಟ್ ಎಷ್ಟೊಂದಿದೆ ನೋಡಿ. ಈ ಮರದಿಂದ ಆ ಮರಕ್ಕೆ ಹೆಂಗ್ ಹಾರ್ಕೊಂಡು ಹೋಗ್ತಿದೆ ಕಾಗೆ ತರ. ಕೇಳಿದ್ಯಾ?
ಅಲ್ಲಿ ಹೋಗ್ತಿರಲ್ಲ ಅಂಕಲ್, ಅವ್ರು ಕೇಳ್ದೆ ಏನಿದೆ ಹತ್ರದಲ್ಲಿ, ಗುಡೈತಿ ಅಂತ ಅಂದ್ರು. ನಂಗೆ ಅರ್ಥನೇ ಆಗ್ಲಿಲ್ಲ ಏನು ಅಂತ. ಹಾ ಸರಿ ಸರಿ ಅಂತ ಅಂದ್ಬಿಟ್ಟೆ ಆ ಮೂಮೆಂಟ್ ಅಲ್ಲಿ. ಬಟ್ ಗುಡೈತಿ ಏನ್ ಹಂಗಂದ್ರೆ?
ಗುಡಿ ಐತಿ ಅಂತ. ಗುಡಿ ಅಂದ್ರೆ ಟೆಂಪಲ್. ನೋಡು ಕನ್ನಡದಲ್ಲಿ ಎಷ್ಟು ತರ ಇದೆ.
ನಂಗೆ ಸಿಗ್ತಾ
ಗುಡಿ ಎಲ್ಲ ಐತಿ.
I have no Where it is ಐತಿ.
ಫೋರ್ಟ್ ಅಂತ ಬಂದ್ವಿ, ಮುಂದಗಡೆ ಫೋರ್ಟ್ ಮಾತ್ರ ಕಾಣಿಸ್ತು ಆರ್ಚು. ಇಲ್ಲಿ ನೋಡಿದ್ರೆ ಒಳಗಡೆ ಬರೀ ರೋಡೇ ಇದೆ. ನಮ್ಮ ಯೂನಿವರ್ಸಿಟಿ ನೋಡ್ದಂಗೆ ಆಗೋಯ್ತು ನಂಗೆ.
ರೋಡು ಬ್ಯಾಟ್ಸ್ ಅದೇ ಇದೆ ಬರೀ.
ಹಾ, ಯೂನಿವರ್ಸಿಟಿ ನೋಡ್ದಂಗೆ ಆಯ್ತು. ಒಂದ್ ಕಡೆ ನೋಡಿದ್ರೆ ಇಂಜಿನಿಯರ್ಗಳ ಕಚೇರಿ ಅಂತ ಇದೆ, ಇನ್ನೊಂದ್ ಕಡೆ ನೋಡಿದ್ರೆ ಶಾರದಾ ನೇತ್ರಾಲಯ ಅಂತ ಇದೆ. ಇಲ್ಲಿ ಎಲ್ಲಿ ಹೋಗ್ತಿದೀವಿ ಅಂತಾನೆ ನಮ್ಗೆ ಗೊತ್ತಿಲ್ಲ. ಇನ್ಯಾರನ್ನೋ ಕೇಳಿದ್ರೆ ಅಲ್ಲೆಲ್ಲ ಮುಂದೆ ಗುಡ ಐತಿ ಅಂದ್ರಂತೆ ಇವ್ರಿಗೆ. ಹರ್ಷಿತ್ಗೆ ಆ ಗುಡಿ ಎಲ್ಲಿದೆ ಅಂತ ಗೊತ್ತಿಲ್ಲ.
ಗುಡೆ.
ಮುಂದೆ ನಡ್ಕೊಂಡು ಹೋಗ್ತಾ ಇದೀವಿ. ಸುಮಾರು ಜನ ಗಾಡಿಲಿ ಹೋಗೋರು ಜಾಸ್ತಿ, ನಡ್ಕೊಂಡು ಹೋಗೋರು ಕಮ್ಮಿ. ಬಿಸಿಲು ತುಂಬಾ ಇದೆ ಇವತ್ತು ಮಾತ್ರ. ಇದು ಶಾರದಾ ನೇತ್ರಾಲಯ ಅಂತಿದೆ. ಅಲ್ಲಿ ಮುಂದೆ ಇಂಜಿನಿಯರ್ಗಳ ಕಚೇರಿ ಅಂತ ಇದೆ. ಒಂಥರ ಯೂನಿವರ್ಸಿಟಿ ತರ ಇದೆ ನೋಡಕ್ಕೆ. ಈ ಹಳೆ ಕಾಲದ ಕೆತ್ತನೆ ಇರುತ್ತಲ್ಲ, ನಮ್ಮ ಹಂಪಿನಲ್ಲಿ ಇದೆಯಲ್ಲ ಅದೇ ತರದ ಒಂದು ಕಮಲ್ ಬಸ್ತಿಯಿಂದ ಇದಕ್ಕೆ ಹೆಸರಿಟ್ಟಿದ್ದಾರೆ ನೋಡಿ.
Because it looks like a Kamal.
ಆದ್ರೆ ಸುಮಾರು ಕಡೆ ಎಲ್ಲ ಇದೆಲ್ಲ ಕಲ್ಲೆಲ್ಲ ಒಡೆದಾಕ್ಬಿಟ್ಟಿದ್ದಾರೆ. ಶ್ರೀ ನೇಮಿನಾಥ ತೀರ್ಥಂಕರ ಬಸದಿ. ಕಮಲ ಬಸದಿಯ ಎದುರಿನಲ್ಲಿಯೇ ಇರುವ ದಕ್ಷಿಣಾಭಿಮುಖವಾಗಿರುವ ಇನ್ನೊಂದು ಜೈನ ಬಸದಿ ಇದ್ದು ಅದು ಕೂಡ ರಟ್ಟರ ಕಾಲದ್ದಾಗಿದೆ.
ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೋತಾರೆ, ಹಿಂಗೆ ಹಿಂಗೆ ಎಲ್ಲ ತಗೋತಾರೆ, ಕ್ರಿಂಜ್ ಆಗಿರುತ್ತೆ ಅಂತ ಅಂದ್ರೆ ಮರ ಹತ್ರ ನಿಂತ್ಕೊಂಡು ಫೋಟೋ ತೆಗಿತೀನಿ, ತೆಂಗಿನ ಮರ ಹಿಂಗೆ ಕಾಲು ಒಂದು ಹಿಂಗೆ ಇಟ್ಕೊಂಡು ನಾನು ಫೋಟೋ ತೆಗಿತೀನಿ ಅಂತ ಅಂದ್ಬಿಟ್ಟು.
ತೆಂಗಿನ ಮರ ಹತ್ತೋ ಥರ ತಣ್ಣಗಿದೆ. ಸೊ ಇದು ಬಸದಿ ಅಂತ ಹೇಳ್ತಾರೆ, ಕಮಲ ಬಸದಿ.
ಇದು ಅದು ಎರಡು ಜೈನ್ದೆ.
ಹೌದು,
ಬನ್ನಿ ಹೋಗೋಣ.
ಕಾಲು ಸುಡ್ತಾ ಇದೆ. ಸೊ ಇಲ್ಲಿಗೆ ನೋಡುವಂಥ ಪ್ಲೇಸ್ ಇದೆ ಅಷ್ಟೇ. ಇಲ್ಲಿ ಎರಡೇ ಇರೋದು ಕಮಲ ಬಸ್ತಿ ಅಂತ.
ಹಾ, ಇನ್ನೊಂದಿದೆ ಬೋಟಿಂಗ್.
ಇನ್ನೊಂದು ಯಾವುದು, ಇದ್ರ ಆಪೋಸಿಟ್ಗೆ ಒಂದು ಬೋಟಿಂಗ್ ಇದೆ. ಅದಕ್ಕೆ ತುಂಬ ದೂರ ನಡ್ಕೊಂಡು ಹೋಗಬೇಕು. ಇಲ್ಲಿ ಆಟೋ ಎಲ್ಲ ಏನೂ ಬರಲ್ಲ. ನಾನು ಅವಾಗಲೇ ತೋರ್ಸಿದ್ನಲ್ಲ, ಯೂನಿವರ್ಸಿಟಿ ಒಳಗಡೆ ಹೆಂಗೆ ಬರ್ತಾರಲ್ಲ ಹಂಗೆ ಬರ್ತಾ ಇದ್ದಾರೆ. ತುಂಬ ಜನ ವೆಹಿಕಲ್ ಮಾಡ್ಕೊಂಡು ಬಂದಿದ್ದಾರೆ.
ಆಕ್ಚುಲಿ ಯೂನಿವರ್ಸಿಟಿ ಇರೋದು ಅಲ್ ಅಮೀನ್ ಅಂತ ಏನೋ ಹೈಸ್ಕೂಲ್ ಇದೆ ಅಲ್ಲಿ,
ಹೈಸ್ಕೂಲ್ ಸ್ಕೂಲ್ ಎಲ್ಲನೂ ಇದೆ.
ಅಲ್ಲೇ ಕಾಣಿಸ್ತಿದೆ ನೋಡಿ, ಅಲ್ ಅಮೀನ್ ಇಂಗ್ಲೀಷ್ ಮೀಡಿಯಂ.
ಹಾಂ, ಇವಾಗ ಮತ್ತೆ ನಡ್ಕೊಂಡು ನಾವು ಮತ್ತೆ ವಾಪಸ್ ಅಲ್ಲಿಗೆ, ನಾವು ಆರ್ಚ್ ಹತ್ರ ತೋರಿಸಿದ್ನಲ್ಲ ಅಲ್ಲಿಗೆ ವಾಪಸ್ ಹೋಗಬೇಕು. ಅದ್ರ ಆಪೋಸಿಟಲ್ಲಿ ಬೋಟಿಂಗ್ ಇದೆ, ಬನ್ನಿ ಅಲ್ಲಿಗೆ ಹೋಗೋಣ.
ಅಲ್ಲಿ ನೋಡಿ ಹತ್ತುತ್ತೀನಿ ನಾವೆಲ್ಲ.
ಮರ ಹತ್ಬಿಟ್ಟು ಫೋಟೋ ತೆಗೆಸ್ಕೊತಾ ಇರೋದು, ಅಲ್ಲಿ ಬೈತಾ ಇದ್ದಾರೆ, ಅಲ್ಲಿ ಹತ್ತಾ ಇದ್ದಾರೆ, ಅಲ್ಲಿ ಬೈತಾ ಇದ್ದಾರೆ.
ಮತ್ತೆ ವೈಷ್ಣೋದೇವಿ ಟೆಂಪಲ್ ಬಂದ್ವಿ. ಇಲ್ಲಿ ಎಂಟ್ರೆನ್ಸ್ಗೆ ಪೂಜೆ ಆಗ್ತಿದೆ. ಇವತ್ತು ವಿಶೇಷ ಪೂಜೆ ಇದೆ ಮಂಗಳವಾರ ಅಂತ. ಎಲ್ಲ ಸುಮಾರು ಜನ ನಿಂಬೆಹಣ್ಣು ದೀಪ ಹಚ್ತಾ ಇದಾರೆ, ಪ್ರಸಾದ ಕೊಡ್ತಾ ಇದ್ರು. ನಾವು ದೇವ್ರ ದರ್ಶನ ಮಾಡಿದ್ವಿ, ಪ್ರಸಾದ ತಿಂದ್ವಿ, ಸ್ವಲ್ಪ ಸುಧಾರಿಸ್ಕೊಂಡ್ವಿ. ತುಂಬಾ ದೂರ ನಡ್ಕೊಂಡ್ ಬರ್ಬೇಕು ನಾವು. ಏನದು ಕಮಲ್ ಬಸ್ತಿಯಿಂದ ಸುಮಾರು 1 ಕಿಲೋಮೀಟರ್ ಹತ್ತತ್ರ ನಡ್ಕೊಂಡ್ ಬರ್ಬೇಕು. ಬಿಸಿಲು ಬೇರೆ. ಇಲ್ಲಿ ಕುತ್ಕೊಂಡು ದೇವ್ರ ದರ್ಶನ ಮಾಡಿ ಪ್ರಸಾದ ತಗೊಂಡು ಮತ್ತೆ ಇವಾಗ ಇಲ್ಲಿಂದ ಮುಂದಕ್ಕೆ ಹೋಗ್ತಾ ಇದೀವಿ. ಬೋಟಿಂಗ ಅಷ್ಟು ಅಲ್ಲಿಂದ ಬೋಟಿಂಗ್ ಹೋಗ್ಬೇಕು ಅಂತ ಬಂದೆ. ಇವಾಗ ನೋಡಿದ್ರೆ ಬಿಸಿಲು ಜಾಸ್ತಿ ಇದೆಯಲ್ಲ, ಸ್ವಲ್ಪ ಸುಧಾರಿಸ್ಕೋಣ ಅಂತ ಅನ್ಸಂಗಿದೆ.
ಊಟ ಮಾಡ್ಕೊಂಡು
ಊಟ ಇವಾಗ ಆಯ್ತಲ್ಲ ಪ್ರಸಾದ?
ಸಾಕಾ?
ಸರಿ ಬನ್ನಿ ಹೋಗೋಣ, ಮುಂದಕ್ಕೆ ಹೋಗೋಣ.
ಚಿಲ್ಲಾಗಿರತ್ತೆ.
ಎಲ್ಲಿ ಹೋಗ್ತೀವಿ ಏನಂತ ನಮಗೂ ಐಡಿಯಾ ಇಲ್ಲ, ಹೋಗೋಣ ಬನ್ನಿ. ಗಿವ್ ಅಪ್ ಮಾಡ್ಬಿಟ್ಟ ಹರ್ಷ. ಚಲೋ, ಬೋಟಿಂಗ್ ಕೂಡ ಇಲ್ಲ, ಬಿಸಿಲು ಅಂತ ಯಾರು ಬೋಟಿಂಗ್ ಕೂಡ ಹೋಗ್ತಿಲ್ಲ. ತುಂಬಾ ಬಿಸಿಲು ಜಾಸ್ತಿ ಇದೆ.
ತುಂಬ ದೂರ ನಡೆದಿದ್ರಿಂದ ಟೈರ್ಡ್ ಆಗಿತ್ತು. ಆನಂತರ ಊಟ ಮಾಡಿ ಒಂದು ಕಡೆ ಸುಮ್ಮನೆ ಕುತ್ಕೊಂಡ್ಬಿಟ್ವಿ. ಆ ನಿಯರ್ ಬೈಯಲ್ಲಿ ಏನು ಬೇರೆ ನೋಡುವಂಥದ್ದು ಕೂಡ ಇರಲಿಲ್ಲ. ಬಿಸಿಲು ಜಾಸ್ತಿ ಇದ್ದರಿಂದ ಸುಮ್ಮನೆ ಒಂದು ಕಡೆ ಕುತ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಹಾಗೆ ನಾವು ರಿಟರ್ನ್ಗೆ ಬಸ್ ಕೂಡ ಬುಕ್ ಮಾಡ್ಕೊಂಡಿದ್ವಿ. ನಮ್ಮ ಬಸ್ ಇದ್ದಿದ್ದು ರಾತ್ರಿ 9 ಗಂಟೆಗೆ. ಸೊ ಅಲ್ಲಿವರೆಗೂ ಸುಮ್ಮನೆ ಹಾಗೆ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಹಾಗೆ ನನ್ನ ಫೋನ್ ಕೂಡ ಫುಲ್ ಡೆಡ್ ಆಗಿಬಿಟ್ಟಿತ್ತು, ಬ್ಯಾಟ್ರಿನೇ ಇರಲಿಲ್ಲ. ಸೊ ಬಸ್ಸಲ್ಲಿ ಕುತ್ಕೊಂಡು ಮತ್ತೆ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡ ನಂತರನೇ ಮತ್ತೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಈಗಾಗಲೇ ನಾವು ಬಸ್ಸಲ್ಲಿ ಕುತ್ಕೊಂಡು ವಾಪಸ್ ಬೆಂಗಳೂರು ಕಡೆಗೆ ಹೊರಡ್ತಾ ಇದ್ದೀವಿ. ಇದು ಕೂಡ ಸ್ಲೀಪಿಂಗ್ ಕೋಚ್, ಆರಾಮಾಗಿ ಮಲ್ಕೊಂಡು ಹೋಗೋ ಥರನೇ, ನೈಟ್ ಜರ್ನಿನೇ ಆಗಿರೋದ್ರಿಂದ. ಸೊ ಅದೇ ರೀತಿ ನಾವು ಟಿಕೆಟ್ ಬುಕ್ ಮಾಡ್ಕೊಂಡಿದ್ವಿ. ಮತ್ತು ನಾವು ಬೆಂಗಳೂರಲ್ಲಿ ವಾಪಸ್ ಹೋಗಿ ಮೀಟ್ ಮಾಡೋಣ.
ಕೃಷ್ಣನ ಇಲ್ಲಿ ನೋಡಿ, ಇಲ್ಲಿ ಸ್ನೋಫಿ, ಆ ಕಡೆ ಪುಸ್ ಪುಸ್, ಇಬ್ರು ಇಬ್ರು ತುಂಬಾ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಾಯ್. ಹೋಗ್ಲಾ ನಾನು? ಬಾಯ್ ಹೋಗ್ಲಾ?
ಬಾಯ್ ಬಾಯ್. ಓಕೆ ಬಾಯ್.
ಬಾಯ್ ಹೋಗ್ಲಾ ನಾನು? ಬಾಯ್. ಹಾಲ್ ಬೇಕಾ? ಕೊಡ್ತೀನಿ. ಇವ್ ನೋಡಿ ಇಲ್ಲಿ ಉಜ್ತಾ ಇರೋದು ಮಾ ಅನ್ಕೊಂಡು. ಏನು ಅವನ್ಮಾ.
ಬೆಂಗಳೂರಿಗೆ ವಾಪಸ್ ಬಂದಾಯಿತು. Back to routine. <laughs> ಬೆಳಗ್ಗೆ ಬಂದ ತಕ್ಷಣ ಫಸ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡಿಕೊಡ್ತಿದ್ದೀನಿ. ಮನೆಗೆ ಬರೋಷ್ಟರಲ್ಲಿ ಈಗಾಗಲೇ 9 ಗಂಟೆ ಆಗಿತ್ತು. ಸೊ ಹಸುವಾಗ್ತಿದ್ದು ಅಂತ ಹೇಳಿದ್ರು. ಹಂಗಾಗಿ ಇಡ್ಲಿ ಹಿಟ್ಟಿತ್ತು, ಫ್ರಿಡ್ಜಲ್ಲಿ ಇಟ್ಟಿರ್ತೀನಿ ಯಾವಾಗಲೂ ರೆಗ್ಯುಲರಾಗಿ. ಇಡ್ಲಿ ಮಾಡಿ ಚಟ್ನಿ ಮಾಡಿ ಕೊಡ್ತಾಯಿದ್ದೀನಿ. ಹಾಗೆ ಸ್ನೂಫಿ ಪುಸ್ಪುಸ್ ಅಂತೂ ಬರೋದನ್ನೇ ಕಾಯ್ತಾಯಿದ್ರು. ಸೊ ಡಿಯರ್ಸ್, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇವತ್ತಿನ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವ್ಲಾಗ್ ಜೊತೆಗೆ. ಹೋಗಿ ಬರಲಾ?
ರಾತ್ರಿ ಊಟನೇ ಮಾಡ್ಲಾ ಅಲ್ವಾ ನಾವು? ಮಧ್ಯಾಹ್ನ ಊಟ ಮಾಡಿದಷ್ಟೇ.